ಚಂದನ್ ಶೆಟ್ಟಿಯ ವೈವಾಹಿಕ ಜೀವನ ಇಂದಿನ ಯುವಜನತೆಗೆ ಒಂದು ಮಾದರಿ, ಸಾರಿ, ಒಂದು ಪಾಠ. ಸಂಸ್ಕಾರ ಸಂಸ್ಕೃತಿಯನ್ನು ಮರೆತು ಆಧುನಿಕತೆಯ ಹೆಸರಿನಲ್ಲಿ ಅತಿಯಾಗಿ ಆಡಿದ್ರೆ ಇದೇ ರೀತಿಯಾಗಿ ಆಗುವಂತಹದ್ದು. ಈತ ಗಂಡನ ರೀತಿಯಾಗಿ ಗುರುತಿಸ್ಕೊಳ್ಳಿಲ್ಲ, ಆಕೆ ಹೆಂಡತಿಯ ರೀತಿಯಾಗಿ ನಡ್ಕೊಳ್ಳಿಲ್ಲ. ನಾನು ಮಾಡ್ರನ್, ನಾನು ತುಂಬ ತುಂಬ ಅಡ್ವಾನ್ಸ್, ನಾನು ಅಜ್ಜಿಯ ಕಾಲದವಳಲ್ಲ, ನಾನು ಮೊಮ್ಮಗಳ ಕಾಲದವಳು ಅಂತ ತಿಳ್ಕೊಂಡು ಯಾವಾಗ ಹೆಣ್ಮಕ್ಳು ತಾಲಿ, ಕಾಲುಂಗ್ರ, ಕೈ ಬಳೆಗಳನ್ನು ಕಿತ್ತು ಒಗೆಯೋದಕ್ಕೆ ಪ್ರಾರಂಭವನ್ನು ಮಾಡಿದ್ರೋ ಅವತ್ತೇ ಪ್ರಾರಂಭವಾಯಿತು ಸಂಸಾರಗಳು ಕಿತ್ಕೊಂಡು ಹೋಗೋದಕ್ಕೆ. ಈತನಿಗೆ ಕಾಫಿ ಇಷ್ಟ ಅಂತೆ, ಆಕೆಗೆ ಟೀ ಇಷ್ಟ ಅಂತೆ. ಈತ ಬೆಳಗ್ಗೆ ಬೇಗ ಎದ್ದೊಳದಂತೆ, ಆಕೆ ಲೇಟಾಗಿ ಎದ್ದೊಳದಂತೆ. ಇದು ಮನಸ್ತಾಪಕ್ಕೆ ಪ್ರಮುಖವಾದಂತಹ ಕಾರಣ ಅಂತೆ. ರೇ ಸ್ವಾಮಿ, ಹಳ್ಳಿಗಳ ಕಡೆ ಬರ್ರಿ. ರಾತ್ರಿ ಸಮಯದಲ್ಲಿ ಗಂಡ ಕುಡ್ಕೊಂಬಂದು ಹೆಂಡತಿಗೆ ದನ ಬಡ್ದಂಗೆ ಬಡಿತಾ ಇರ್ತಾನೆ. ಅವರಿಬ್ಬರ ಜಗಳವನ್ನು ಬಿಡಿಸೋದಕ್ಕೆ ಒಂದು ನಾಲ್ಕೈದು ಜನ ಹೋಗಿರ್ತಾರೆ. ಬೆಳಗ್ಗೆ ಎದ್ದು ನೋಡಿದಾಗ ಗಂಡ ಹೆಂಡ್ತಿ ಕಾಫಿನೋ ಟೀನೋ ಕುಡ್ಕೊಂಡು ಮನೆ ಮುಂದೆ ನಗ್ನಗ್ತಾ ಮಾತಾಡ್ಕೊಂಡು ಕುಳಿತುಕೊಂಡಿರ್ತಾರೆ. ಅವರಿಬ್ಬರು ಜಗಳವನ್ನು ಬಿಡಿಸೋದಕ್ಕೆ ಹೋಗಿರ್ತಾರಲ್ಲ ರಾತ್ರಿ ಸಮಯದಲ್ಲಿ, ಅವ್ರುಗಳು ಇವರಿಬ್ಬರು ನಗೋದನ್ನು ನೋಡಿಕೊಂಡು ಅವ್ರು ಬೈಕೊಂಡು ಹೋಗ್ತಾ ಇರ್ತಾರೆ, ಅಯ್ಯೋ ಇವ್ರ ಜಗಳ ಬಿಡಿಸೋದಕ್ಕೆ ನಾವಿಬ್ಬರು ರಾತ್ರಿ ಹೋಗಿದ್ವಾ ಅಂತ. ಸೌಂದರ್ಯ ಅನ್ನುವಂತಹದ್ದು ಕೇವಲ ತಾತ್ಕಾಲಿಕವಾದಂತಹದ್ದು, ಅದು ಶಾಶ್ವತವಾದಂತಹದ್ದಲ್ಲ. ನೀವುಗಳೆಲ್ಲ ಒಂದು ಮಾಯಾ ಲೋಕದಲ್ಲಿದ್ದೀರಾ, ವಾಸ್ತವಿಕ ಲೋಕದಲ್ಲಿ ಇಲ್ಲ. ನೀವುಗಳು ವಾಸ್ತವಿಕ ಲೋಕಕ್ಕೆ ಬರುವಷ್ಟರಲ್ಲಿ ನಿಮ್ಮ ಸಂಸಾರದ ಜೀವನ ಅನ್ನೋದೇನಿದೆ, ಆ ಸಂಸಾರದ ಜೀವನ ಅನ್ನೋದನ್ನೇ ಸಂಪೂರ್ಣವಾಗಿ ನಾಶ ಮಾಡ್ಕೊಂಬಿಟ್ಟಿರ್ತೀರ. ಮನೆಯಲ್ಲಿರುವಂತಹ ತಾಯಂದಿರು ಮಕ್ಕಳಿಗೆ ಸಂಸ್ಕಾರವನ್ನು, ಆಚಾರ ವಿಚಾರಗಳನ್ನು ಕಲಿಸುವಂತಹ ಪ್ರಯತ್ನವನ್ನು ಮಾಡಿ. ನೀವು ಮಕ್ಕಳಿಗೆ ಆಚಾರ ಸಂಸ್ಕಾರಗಳನ್ನು, ವಿಚಾರಗಳನ್ನು ಕಲಿಸೋದನ್ನು ಬಿಟ್ಟು ಮಕ್ಕಳಿಗಿಂತ ನಾನೇನು ಕಡಿಮೆ, ಮಕ್ಕಳು ಆಡಿದ ರೀತಿಯಾಗೇ ಮಕ್ಕಳಿಗಿಂತ ನಾನೇನು ಕಡಿಮೆ ಅಂತ ತಿಳಿದುಕೊಂಡು ಮಕ್ಕಳು ಆಡಿದ ರೀತಿಯಾಗೇ ಆಡ್ಕೊಂಡು ಕುಳಿತುಕೊಳ್ತು ಅಂತಂದರೆ ಬೇರೆ ಯಾರ ಕೈಯಿಂದಂದರೂ ಸಹ ಅವರ ಸಂಸಾರಗಳನ್ನು ಸರಿಪಡಿಸೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಗಂಡು ಮಕ್ಕಳು ವಿಚಾರಗಳನ್ನು ಬಿಡ್ರಿ, ಎಲ್ಲೋ ಒಂದು ಕಡೆ ಎಲ್ಲೋ ಉದ್ಧಾರ ಆಗ್ಬಿಡ್ತಾರೆ, ಇಲ್ಲ ಏನೋ ಒಂದು ಮಾಡ್ಕೊಂಬಿಡ್ತಾರೆ. ಒಂದು ಮದುವೆನೋ ಎರಡನೇ ಮದುವೆನೋ ಮೂರನೇ ಮದುವೆನೋ ಆಗ್ಬಿಟ್ಟು ಹೆಂಗೋ ಹೊರ್ಟೋಗ್ಬಿಡ್ತಾರೆ. ಹೆಣ್ಮಕ್ಳು ವಿಚಾರವನ್ನು ಯೋಚನೆ ಮಾಡಿದ್ದೀರಾ? ಒಂದು ಮದುವೆ ಆಗಿರೋ ಹುಡುಗಿ ಇನ್ನೊಂದು ಮದುವೆ ಆಗಬೇಕು ಅಂತಂದರೆ ತುಂಬ ತುಂಬ ಕಷ್ಟ ಅನ್ನೋದಿದೆ ಸಮಾಜದಲ್ಲಿ. ನಾವೇ ನೋಡ್ತಾ ಇರ್ತೀವಿ, ಯಾವ್ದಾರು ಸೆಕೆಂಡ್ ಹ್ಯಾಂಡ್ ಹುಡುಗಿ ಇದೆಯಾ ಮದುವೆ ಆಗಬೇಕು ಅಂತ ಕೇಳ್ತಿರ್ತಾರೆ. ಈ ರೀತಿಯಾಗಿ ಸೆಕೆಂಡ್ ಹ್ಯಾಂಡ್ ಹುಡುಗಿ ಇದೆಯಾ ಅಂತ ಅಂದ್ಬಿಟ್ಟು ಕೇಳಿದಾಗ, ಇದೇನು ಕಾರ ಬಸ್ಸಾ, ಇದೇನಿದು ಸೆಕೆಂಡ್ ಹ್ಯಾಂಡ್ ಇದೆಯಾ ಅಂತ ಅಂದ್ಬಿಟ್ಟು ಕೇಳ್ತಾರಲ್ಲ, ಈ ರೀತಿಯಾಗಿ ಸಮಾಜ ನೋಡುತ್ತೆ. ಹೀಗಾಗಿ ಹೇಳುವಂತಹದ್ದು, ಮನೆಯಲ್ಲಿರುವಂತಹ ತಂದೆ ತಾಯಂದಿರಿಗೆ, ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳಿಗೆ ದಯಮಾಡಿ ಸಂಸ್ಕಾರವನ್ನು, ಆಚಾರ ವಿಚಾರವನ್ನು ಸಾಧ್ಯವಾದಷ್ಟು ಕಲಿಸುವಂತಹ ಕೆಲಸವನ್ನು ಮಾಡಿ. ಇಲ್ಲ ಅಂತಂದರೆ ಈ ರೀತಿಯಾಗಿ ಬೆಳೆದಿರಂದ್ರೆ ಬೆಳೆದಿರೋಂಥವ್ರು ಸಮಾಜದ ಮುಂದೆ ಈ ರೀತಿಯಾಗಿ ನೋಡ್ಕೊಂಬ ನಡೆದು ನಡ್ಕೊಂಬಿಡ್ತು ಅಂತಂದರೆ, ಈ ರೀತಿಯಾಗೆಲ್ಲ ವಿಚಾರ ನಡೆದ್ಬಿಡ್ತು ಅಂತಂದರೆ ಸಮಾಜ ಯಾವ ರೀತಿಯಾಗಿ ನೋಡುತ್ತೆ ಅಂದರೆ, ಇಂಥವರೆಲ್ಲ ದೇತಕ್ಕಾಗಿ ಮದುವೆ ಆಗ್ತಾರೆ, ಏನಾದರೂ ಒಂದು ನಾಲ್ಕೈದು ದಿನದ ಹೇಳ್ಬಾರ್ದು ತೆವಲಿಗೇನಾದ್ರೂ ಮದುವೆ ಆಗ್ತಾರಾ, ಏತಕ್ಕಾಗಿ ಇವ್ರಿಗೆಲ್ಲ ಮದುವೆಗಳು ಈ ರೀತಿಯಾಗಿ ನೋಡ್ತಾರೆ. ದಯಮಾಡಿ ಮನೆಯಲ್ಲಿರುವಂತಹ ತಂದೆ ತಾಯಂದಿರು ನಿಮ್ಮ ಮಕ್ಕಳಿಗೆ ಆಚಾರ ವಿಚಾರ ಸಂಸ್ಕಾರಗಳನ್ನು ತಪ್ಪದೇ ಕಲಿಸ್ಕೊಡಿ. ಇಲ್ಲ ಅಂತಂದರೆ ನಿಮ್ಮ ಮಕ್ಕಳ ಭವಿಷ್ಯವನ್ನು ನೀವೇ ಹಾಳು ಮಾಡಿಬಿಡ್ತೀರಾ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು.